ಏನಮ್ಮ ಶಾಂತಮ್ಮ, ಆಲೆ ಏನು ದಸರಾ ಹಬ್ಬಕ್ಕೆ ಆಲೆ ಎಲ್ಲ ಮನೆಯೆಲ್ಲ ಬಳ್ಕೊಂಡೇನಮ್ಮ, ಏನ್ ಸಮಾಚಾರ? ಏ ಏನು ಇಲ್ಲಮ್ಮ, ನಾನು ಇನ್ನ ಬೋ ಇನ್ನೊಂದ್ ಸ್ವಲ್ಪ ಐತೆ, ನನ್ನ ಸಾಸೆ ಬೋಳ್ಕೊಂತಾಳೆ. ನಾನು ಯಾತು ಮಾಡಲ್ ಕಣೆ, ನಾನು ಸುಮ್ ಕುಕೊಂತೀನಿ ಉಂಡು, ನನ್ನ ಕೈಲಿ ಆಗಲ್ಲ ಮಾಡಕ್ಕೆ, ನನಗೆ ಸಾಕಾಗೋಗುತ್ತೆ. ಕೂಲಿ ಹೋಗಿ ಬಂದು ಇವಳ್ದೊಂದು ಡೈಲಿ ನಮ್ಮ ಮನೆಗೆ ಗೊಣಿಕೇನ್ ಪಾತ್ರೆ ತೊಳಿತಾಳೆ, ಗೊಣಿಕೇನ್ ಎಲ್ಲ ಕೆಲಸ ಮಾಡ್ತಾಳೆ ಕಣೆ. ಏ ನೀನು ಮಾಡ್ಕೊಡ್ಬೇಕು ಹೇಳಕ್ಕ, ಪಾಪ ಅವಳು ಕೆಲ್ಸಕ್ಕೆ ಹೋಗಿ ಬಂದಾಳ ಕೈಲಿ ಏನಾಗುತ್ತೆ, ಮಾಡ್ಕೊಡ್ಬೇಕು ಪಾಪ. ನೀನು ಒಂದಿಷ್ಟು ಮಾಡ್ಕೊಟ್ರೆ ಅವಳಿಗೂ ಮಾಡಕ್ಕೆ ಒಂದು ಸ್ವಲ್ಪ ಆರಾಮಾಗುತ್ತೆ. ನೀನೇ ಅವಳ ಮೇಲ್ ಮೇಲೆ ಹಂಗೆ ಬಿಟ್ರೆ ಅವಳು ಕೂಲಿ ಕೆಲ್ಸಕ್ಕೆ ಹೋಗಿದಲ್ವ ಗಾರ್ಮೆಂಟ್ಸಿಗೆ, ಅವಳೇ ನಂಗೆ ಅಂತಾಳೆ ನನಗೆ ಸಾಕಾಗೈತೆ ನಾನು ಮಾಡಲ್ಲ ಅಂತ. ಮಾಡ್ಕೊಡ್ಬೇಕಮ್ಮ ನೀನು, ಹೇಳತ್ಲಾಗೆ ಏನು ಬದುಕು ಮಾಡೋಣ ಅಂತ ಇದೆಯಾ ನೀನು? ಏನ್ ಮೊದ್ಲಿ ನಂಗೆ ಆಗಲ್ ಕಣೆಲೆ ಅಮ್ಮಣಿ, ನನಗೆ ಮಾಡ್ಕೊಡಕ್ಕೆ. ನಾನೇ ಇಲ್ಲಂದ್ರೆ ಮಾಡ್ಕೊಡಕ್ಕೆ ಏತ್ನೇ ಮಾಡಲ್ಲ, ಮಾಡ್ಕೊಡ್ತೀನಿ. ನನಗೆ ಮೊದ್ಲಿ ನಂಗೆ ಆಗಲ್ಲ ಮಾಡ್ಕೊಡಕ್ಕೆ. ಒಂದೆರಡು ತಿಕ್ಕಿಕ್ಕಿ ರಾತಮ್ಮ ಮನೆಗಳವೆಲ್ಲ ತಿಕ್ಕಿಕ್ಕಿ ಏನು ಒಂದ್ ಎರಡು ದಿನ ಕೂಲಿ ಹೋಗ್ದಂಗೆ ಮಾಡ್ಕೊಟ್ರ ಆತಮ್ಮ ಪಾಪ. ಅದು ಕೂಲಿ ಕೆಲ್ಸಕ್ಕೆ ಹೋಗಿ ಬಂದು ತಾರ ಹೊಡ್ಕೊಂಡು ಮಾಡ್ಬೇಕು ಹಂಗೆ ರಾತ್ರಿ ಹೊತ್ನಾಗ ಏಳತ್ಲಾಗೆ ಹುಂಬಾರ್ನೆಲ್ಲ ಕುಂಡಿಗ ನೀರಲ್ಲ ಮಂಗಾಗೈತೆ. ಏ ಬಿಡಲ್ಲ ಮಣಿ ಅತ್ಲಾಗೆ, ಏನ್ ಹಂಗೆ ಒಂದ್ ಎರಡು ದಿನ ರಜಾ ತೊಗೊಂಬಕ್ಕಾಗಲ್ವೇ ಅವಳ ಕೈಲಿ? ಹೇಳತ್ಲಾಗೆ ಏನು ನಾವು ನಾವು ಹೋಗ್ಬೇಕು, ತಿರ್ಗಾ ಅವಳು ಹೋಗ್ಬೇಕು. ಅಲ್ಲಿ ಬೈತಾರ್ ಕಣಕ್ಕ ಕೆಲ್ಸಕ್ಕೆ ಹೋಗತ್ತಾಗೆ, ನಿನಗೆ ಹೆಂಗ್ ಗೊತ್ತು? ನಾನು ಇವತ್ತು ರಜಾ ಹಾಕಿದೀನಿ ನೋಡು, ಬೈತಾರ್ ನಾಳೆಗೆ ಹೋದಾಗ. ಅದಕ್ಕೆ ನಾನು ಹೇಳಿ ಅಲ್ಲಿ ಲೀವ್ ಫಾರಂ ಕೊಡಬೇಕು, ಲೀವ್ ಫಾರಂ ಕೊಟ್ಟು ಹೇಳಿ ಬರಬೇಕು. ನೀನೇ ಏನು ಕೂಲಿ ಹೋಗಾರೆ ಬೈತಾರೇನೆ ತಾಯಿ, ನಾ ಬರಲ್ಲ ಅಂದ್ರೆ ಆತಮ್ಮ, ನೀನೇ ನಂಗೆ ಯಾವಾಗ ಕೂಲಿ ತಾರ ಹಡ್ಕೊಂಡು ಹೋಗ್ತೀಯಮ್ಮ ಹಂಗೆ. ಏ ಏನ್ ಮಾಡೋದಿಲ್ಲ, ಮಂತ ಕುಕ್ಕೊಂಡು ಹೊಟ್ಟಿಗೆ ಬ್ಯಾಡನಮ್ಮ, ನಾವ್ ಯಾತನ ತರಿಸ್ಕೊಂಡ್ ತಿಂಬನ ಅಂದ್ರೆ. ಏ ಹಂಗಲ್ಲ ಕಣಕ್ಕ, ಮಾಡ್ಕೊಡ್ಬೇಕು ಪಾಪ. ಅವಳು ಒಬ್ಳೆ ಏಟ್ ಅಂತ ಮಾಡ್ಕೊಂತಾಳೆ ಇಲ್ಲ, ಅವ್ಳ ಗುರು ಮಾಡ್ಕೊಡಲ್ಲ, ನೀನು ಮಾಡ್ಕೊಡಲ್ಲ ಅಂದ್ರೆ ಪಾಪ ಅವಳಿಗೆ ಎಷ್ಟು ಏನೋ ಮನೆ ಕೆಂಡಾಗ ಬಿಗಿಯ ಮನೆ ಕೆಂಡಾಗ ಯಾರು ನೋಡ್ತಾರೆ? ಈಗಲೇ ಚೆನ್ನಾಗಿದ್ದಾಗ ಏನು ನೋಡೋದು ಕಷ್ಟ. ಹ್ಞೂ ಬಿಡಮ್ಮ, ಆತು ತಿಕ್ತೀನಿ ಪಾತ್ರೆಗಳೆಲ್ಲ ತಿಕ್ಕಿಕ್ತೀನಿ. ಇವಾಗ ಹೋಗಿ ಪಾತ್ರೆಗಳನ್ನೆಲ್ಲ ತಿಕ್ಕಿಕ್ಕಿ ಬರ್ತೀನಿ ಹೇಳು. ಆ ಸಿದ್ದಜ್ಜಿ ನೋಡು, ಆ ಸಾಸಿಗೆಲ್ಲ ಮಾಡ್ಕೊಡುತ್ತೆ ಹಂಗೆ, ಎಲ್ಲ ಎಲ್ಲ ಮಾಡ್ಕೊಡುತ್ತೆ. ಒಂದು ಪಾತ್ರೆ ತೊಳೆಯೋದು, ಆ ಹುಡುಗಿ ಯಾವುದು ಮಾಡಲ್ಲ, ಅಡುಗೆ ಮಾಡಿ ಮೈಕೆಂಬದ ಅಷ್ಟೇ. ಪಾತ್ರೆ ಕಸ ಒಜ್ಜಿನೇ ಮಾಡ್ಕೊಂಬತ್ತೆ ಎಲ್ಲ. ಮಾಡ್ಕೋಬೇಕಮ್ಮ, ಮನೆಯಾಗ ಇದ್ದಾರೆ ಅಂದ್ಮೇಲೆ ಮಾಡ್ಕೋಬೇಕು. ಒಜ್ಜಿ ಕೂಲಿ ಹೋಗಲ್ಲ ಏನಿಲ್ಲ, ಮಾಡ್ಕೋಬೇಕಮ್ಮ, ಏನು ಮಾಡೋಕ್ಕಾಗಲ್ಲ, ಮಾಡ್ಕೋಬೇಕು. ನೀನೇನು ಕೂಲಿ ಹೋಗ್ಬೇಡಮ್ಮ, ಅವಳೇ ಹೋಗ್ತಾಳಲ್ಲ ಗಾರ್ಮೆಂಟ್ಸಿಗೆ, ಅವಳನ್ನ ಕೇಳು ಯಾತ್ಕನ ಬೇಕಂದ್ರೆ ಕೊಡ್ತಾಳೆ. ಅವಾಗ ಇಲ್ಲಾಂದ್ರೆ ನಿನ್ನ ಮಗ ಇರ್ತಾನೆ, ನಿನ್ನ ಮಗನ್ ಕೇಳು ಕೊಡ್ತಾನೆ ಅವನಾದ್ರೂ, ಅವನ್ನ ಯಾರನ್ನ ಕೇಳ್ಬೇಕಮ್ಮ. ಹ್ಞೂ ಸರಿ ಹೇಳಮ್ಮ, ಸಿದ್ದಜ್ಜಿ ಬರಂಗೈತಲ್ಲ ನೋಡಲಿ, ಅತ್ಲಾಗ ನೋಡು. ಏನ್ ಸಿದ್ದಜ್ಜಿ ಏನ್ ಸಮಾಚಾರ? ಆಲೆ ಹೋದ್ಲೆ ನಿನ್ ಸೊಸೆ ಟ್ರೈನಿಂಗ್ ಟೈಲರ್ ಕಲಿಯೋಕೆ, ಆಲೆ ಏನು ಅಡುಗೆ ಮಾಡಿದ್ ನೀನು? ಏ ನಾನೇನು ಮಾಡಿರ್ಲಿಲ್ಲ, ನಮ್ಮ ಇವತ್ತು ನಾನೇನು ಮಾಡಿರ್ಲಿಲ್ಲ, ಅವಳೇ ಮಾಡಿದ್ಲು. ಇವತ್ತು ಹನ್ನೊಂದು ಗಂಟೆಗೆ ಹೋಗ್ಬೇಕಾಯ್ತಂತೆ, ಐವತ್ತೈದು ಗಂಟೆ ತನಕ. ಅದಕ್ಕೆ ಬಾಕ್ಸಿಗೆ ತಗೊಂಡು ಹೋದ್ಲು. ಹ್ಞೂ ಸರಿ ಕಣಜ್ಜಿ, ಹೋಗ್ತೀನಿ ನಾನು ಮಂತಾಗೆ. ಇಲ್ಲ ಒಲೆ ಮೇಲೆ ಆತ ಇಕ್ ಬಂದಿದ್ದೆ, ತಡಿ ಆಫ್ ಮಾಡಿ ಬರ್ತೀನಿ, ನಂಗೆ ಮಾತಾಡ್ರಿ ನೀನು ಇವಳು. ಏನಮ್ಮ ಏನು ಸಮಾಚಾರ? ಅಲೆ ಉಂಡೇನಮ್ಮ? ಕಣಜ್ಜಿ ಉಂಡೆ, ತಡಿ ಬರ್ತೀನಿ ಮಂತಕ್ಕೆ ಹೋಗಿ ಆ ಪಾತ್ರೆಗಳನ್ನೆಲ್ಲ ತಿಕ್ಕಿಕ್ ಬರ್ತೀನಿ. ಹಂಗೆ ಬೋಯ್ತಾಳೆ ಹಂಗೆ ಇವಳಂತೂ ಜಯಮ್ಮ ಬೋಯ್ತಾಳೆ, ಏನು ಮಾಡ್ಕೊಡಲ್ಲ ನೀನು, ಸಿದ್ದಜ್ಜಿ ನೋಡ್ ಕಲ್ಕಂತ ಬೋಯ್ತಾಳೆ ಹಂಗೆ ನನ್ನ. ಹ್ಞೂ ಸರಿ ಹೋಗಮ್ಮ, ತಿಕ್ಕಿಕ್ ಬರೋಗ ನಾನು ಹೋಗ್ತೀನಿ ಹೋಗು.
ಹ್ಞೂ, ಸರಿ ಕಣ, ಜಾತ ಹೋಗ್ತೀನಿ. ಇವಳು ಶಾಂತಮ್ಮ ಸೊಸೆಗೆ ಆತು ಮಾಡ್ಕೊಡಲ್ಲ ಪಾಪ. ಅವಳು ಗಾರ್ಮೆಂಟ್ಸ್ನಿದ್ದ ಬಂದು ಮಾಡ್ಕೋಬೇಕು. ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.